Soraba, taluk ಆಡಳಿತ ಸೊರಬ, ಪುರಸಭೆ ಸೊರಬ ಇವರ ಸಂಯುಕ್ತ ಆಶ್ರಯದಲ್ಲಿ ಹದಿನೇಳನೇ ವರ್ಷದ ಸಾರ್ವಜನಿಕ ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಕಾರ್ಯಕ್ರಮವನ್ನ ಸುರಭಿ ಸಾಂಸ್ಕೃತಿಕ ವೇದಿಕೆ ಸೊರಬ ಇಲ್ಲ ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಒಂದು ದಸರಾ ಉತ್ಸವದಲ್ಲಿ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರ ಸಂಜೆ ದಸರಾ ಹದಿನೇಳನೇ ವರ್ಷದ ದಸರಾ ಉತ್ಸವದ ಉದ್ಘಾಟನಾ ಸಮಾರಂಭವನ್ನ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪನವರು, ಶಾಲಾ ಸಾಕ್ಷರತಾ ಸಚಿವರು ಹಾಗೂ ಕರ್ನಾಟಕ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಈ ಒಂದು ದಸರಾ ಉತ್ಸವವನ್ನ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅವತ್ತಿನ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಮಹಂತ ಸ್ವಾಮಿಗಳು, ಜಡೆ ಸಂಸ್ಥಾನ ಮಠ ಇವರು ಕೂಡ ಅವತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೆ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಯ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಅವತ್ತು ಸಭೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಅವತ್ತಿನ ಒಂದು ಸಂಜೆಯ ಒಂದು ಕಾರ್ಯಕ್ರಮದಲ್ಲಿ ಡಾನ್ಸ್ ಡಾನ್ಸ್ ನಾಟ್ಯ ಭೈರವ ಸ್ಕೂಲ್ಸ್ ಆಫ್ ಡಾನ್ಸ್ ಶರಳಕೊಪ್ಪ ಇವರು ಒಂದು ಡಾನ್ಸ್ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ದಿನಾಂಕ ಇಪ್ಪತ್ತ್ ಮೂರನೇ ತಾರೀಕು ಸಂಜೆ ಏಳು ಗಂಟೆಗೆ ಜನಪದ ಸಂಭ್ರಮ ಐಸಿರಿ ಬಳಗ ಸೊರಬ ಸೊರಬ ಇವರಿಂದ ಜನಪದ ಸುಗಮ ಸಂಗೀತವನ್ನ ನಡೆಸ್ಕೊಡ್ತಾ ಇದ್ದಾರೆ. ಅದಾದ ನಂತರ ಸೊರಬದ ಸಂಗ್ಯಾಬೇಳ ಬಾಳೆ ಅಂತಕ್ಕಂಥ ಒಂದು ನಾಟ ನಾಟ್ಯ ಸಂಘ ಏನು ಸೊರಬದಲ್ಲಿ ಮಾಡ್ಕೊಂಡಿದ್ದಾರೆ, ಅವರು ಕೂಡ ಸ್ಥಳೀಯ ಕಲಾವಿದರು ಒಂದು ಸಂಗ್ಯಾಬೇಳ ನಾಟಕದ ಹಾಡಿಕೆ ರೂಪದಲ್ಲಿ ಅವರು ತಮ್ಮೊಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಜೊತೆಗೆ ಇಪ್ಪತ್ನಾಲ್ಕನೇ ತಾರೀಕು ಮಕ್ಕಳ ದಸರಾ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಮಕ್ಕಳ ದಸರಾ ಕಾರ್ಯಕ್ರಮದಲ್ಲಿ ಮಕ್ಕಳಿಗೋಸ್ಕರವಾಗಿ ಅವತ್ತಿನ ದಸರಾ ವೇದಿಕೆಯನ್ನು ಅವರಿಗೆ ಮಕ್ಕಳಿಗೆ ಬಿಟ್ಕೊಟ್ಟಿದ್ದೇವೆ. ಹದಿನೆಂಟು ವರ್ಷದ ಮಕ್ಕಳಿಗೆ ಎಲ್ಲ ಶಾಲಾ ಮತ್ತು ಇತರೆ ಸಂಘ ಸಂಸ್ಥೆಯಲ್ಲಿರ್ತಕ್ಕಂಥ ಮಕ್ಕಳು ಅವರೆಲ್ಲರೂ ಕೂಡ ಮಕ್ಕಳು ಒಂದು ಮಕ್ಕಳಿಂದ ರಸಮಂಜರಿಗ ಅಂದ್ರೆ ನೃತ್ಯ ಇರ್ಬೋದು ಅಥವಾ ಹಾಡುಗಾರಿಕೆ ಇರ್ಬೋದು, ಅವರಿಗೆ ಆ ಕಾರ್ಯಕ್ರಮವನ್ನು ಮಕ್ಕಳ ದಸರಾ ಅಂತಕ್ಕಂಥ ಕಾರ್ಯಕ್ರಮವನ್ನ ಬಿಟ್ಕೊಟ್ಟಿದ್ದೇವೆ. ಅವರು ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಆ ನಂತರದಲ್ಲಿ ಇಪ್ಪತ್ತೈದನೇ ತಾರೀಕು ಸಮೂಹ ಗಾಯನ ಸುಗಮ ಸಂಗೀತ ತರಬೇತಿ ಶಿಬಿರಾರ್ಥಿಗಳಿಂದ ಸುಗಮ ಸಂಗೀತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಅದಾದ ನಂತರ ರಸಮಂಜರಿ ಕಾರ್ಯಕ್ರಮ junior Vishnuvardhan, junior Ambareesh, junior Shankar Nag ಇವರಿಂದ ಭದ್ರಾವತಿ ಅವರ ಒಂದು ತಂಡ ಅವರು ಕೂಡ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಆ ನಂತರ ಇಪ್ಪತ್ತ ಆರನೇ ತಾರೀಕು ನೃತ್ಯ ವೈಭವ ಅಂತಕ್ಕಂಥ ಸಂಗೀತ ಸುಗಮ ವಿದ್ಯಾಲಯ ಸೊರಬ ವಿದ್ಯಾರ್ಥಿಗಳಿಂದ ನೃತ್ಯ ವೈಭವ ಅಂತಕ್ಕಂಥ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ನಂತರ ಹಾಸ್ಯ ನಾಟಕ ಕುಂದಾಪುರದ ಮೂರು ಮುತ್ತುಗಳು ಖ್ಯಾತಿಯ ಕಲಾವಿದರಿಂದ ಗಿರಾಕಿಯೇ ಇಲ್ಲೇ ಮಾರ ಗಿರಾಕಿಯೇ ಇಲ್ಲ ಮಾರಾಯ ಅಂತಕ್ಕಂಥ ಹಾಸ್ಯಭರಿತವಾಗಿರ್ತಕ್ಕಂಥ ನಾಟಕವನ್ನ ಅವರು ನಡೆಸ್ಕೊಡ್ತಾ ಇದ್ದಾರೆ.
ದಿನಾಂಕ ಇಪ್ಪತ್ತೇಳನೇ ತಾರೀಕು ವೀಣಾ ವಾದನ ಕುಮಾರಿ ಪ್ರಣತಿ ಇವರಿಂದ ದಾಸರ ದಾಸರವಾಣಿ ನಾಗರಾಜ್ ಅವರಿಂದ ಕಾರ್ಯಕ್ರಮ ಇರುತ್ತೆ. ಆ ನಂತರದಲ್ಲಿ ನಗೆ ನಾಟಕ ಮುದುಕನ ಮದುವೆ ರೇಣುಕಾಂಬ ಕಲಾ ನಾಟಕ ಸಂಘ ಬೆಂಗಳೂರು ಇವರು ಹಾಸ್ಯಭರಿತವಾಗಿರ್ತಕ್ಕಂಥ ನಾಟಕವನ್ನ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಆ ನಂತರ ಇಪ್ಪತ್ತೆಂಟನೇ ತಾರೀಕು ಮಹಿಳೆಯರಿಗೋಸ್ಕರವಾಗಿ ಮಹಿಳಾ ದಸರಾ ಅಂತಕ್ಕಂಥ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಆ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಶ್ರೀಮತಿ ಅನಿತಾ ಮಧು ಬಂಗಾರಪ್ಪನವರು ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಸಂಜೆ ಮಹಿಳೆಯರಿಂದನೇ ವಿವಿಧ ನೃತ್ಯ, ಆ, ರೂಪಕ ಅಂತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ಅವರು ಮಾಡ್ತಾ ಇದ್ದಾರೆ. ನಂತರದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಸಂಗೀತ ಲಹರಿ ಅಂತಕ್ಕಂಥ ಕಾರ್ಯಕ್ರಮ ಶ್ರೀಮತಿ ಲಕ್ಷ್ಮೀ ಮುರಳೀಧರ್, ಕುಮಾರಿ ವೈಷ್ಣವಿ ಎಂ ವೈದ್ಯ ಅವರಿಂದ ಸಂಗೀತ ಲಹರಿ ಕಾರ್ಯಕ್ರಮ ನಡೆಯುತ್ತೆ. ಆನಂತರ ಅದಾದ ನಂತರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಂದ ಪ್ರಾಯೋಜಿತ ಸಾಂಸ್ಕೃತಿಕ ಕಾರ್ಯಕ್ರಮ. ಅವರು ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಒಂದು ಐದಾರು ತಂಡಗಳನ್ನು ನಾವು ವಿಶೇಷವಾಗಿರ್ತಕ್ಕಂಥ ತಂಡವನ್ನು ಕಳಿಸ್ತೇವೆ ಅಂತಕ್ಕಂಥದ್ದನ್ನ ಹೇಳಿರೋದ್ರಿಂದ ಅವತ್ತು ಆ ಒಂದು ಕಾರ್ಯಕ್ರಮ ನಡೆಯುತ್ತೆ. ಇನ್ನು ಮೂವತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಯಿಂದ ದುರ್ಗಾಷ್ಟಮಿ ದಿವಸ ಚಂಡಿಕಾ ಯಾಗದ ಒಂದು ಪೂಜಾ ಕಾರ್ಯಕ್ರಮ ಇರುತ್ತೆ. ಹನ್ನೊಂದು ಮೂವತ್ತಕ್ಕೆ ಪೂರ್ಣಾವತಿ ಇರುತ್ತೆ. ಆ ಪೂರ್ಣಾವತಿ ಆದ ನಂತರದಲ್ಲಿ ಮಂಗಳಾರತಿ, ಮಹಾಮಂಗಳಾರತಿ ಮತ್ತು ಪ್ರಸಾದದ ವಿನಿಯೋಗ ಇರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸಾರ್ವಜನಿಕರು ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಸಂಜೆಯ ಒಂದು ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಆ ನಂತರದಲ್ಲಿ ಸಂಜೆ ಒಂದು ಕಾರ್ಯಕ್ರಮ ರಾಗರಂಜಿನಿ ರಾಗ ಸುಗಮ ಸುಗಮ ಸಂಗೀತ ಪಾಠಶಾಲೆ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳು ಸೊರಬ ಇವರಿಂದ ರಾಗರಂಜಿನಿ ಕಾರ್ಯಕ್ರಮ. ನಂತರದಲ್ಲಿ ರಸಮಂಜರಿ ಕಾರ್ಯಕ್ರಮ ಸಾಗರದ ಜೀವಸ್ವ ಇವರಿಂದ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಇನ್ನು ಒಂದನೇ ತಾರೀಕು ಸಮಾರೋಪ ಸಮಾರಂಭ. ಆ ಒಂದು ಸಮಾರೋಪದ ಸಮಾರಂಭದ ದಿವಸ ಯಕ್ಷ ಗಾನ ಅಂತಕ್ಕಂಥ ಯಕ್ಷಗಾನ ಅಂತಕ್ಕಂಥ ಒಂದು ಕಾರ್ಯಕ್ರಮ ಯಕ್ಷ ಜ್ಯೋತಿ ಕಲಾವೃಂದ ಮಾಧವನ್ ಸಿದ್ದಾಪುರ ಅವರಿಂದ ಹಾಸ್ಯಭರಿತವಾಗಿರ್ತಕ್ಕಂಥ ಒಂದು ಯಕ್ಷಗಾನ ಭಸ್ಮಾಸುರ ಮೋಹಿನಿ ಅಂತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಯಕ್ಷಗಾನವನ್ನು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಎರಡನೇ ತಾರೀಕು ಏನು ಈ ದಸರಾ ಉತ್ಸವದ ಭವ್ಯ ಮೆರವಣಿಗೆ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಶ್ರೀ ಬೈಲು ಬಸವೇಶ್ವರ ದೇವಸ್ಥಾನದ ಬನ್ನಿಮುಡಿಯಲ್ಲಿ ತನಕ ಕೂಡ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ನಡೆಯುತ್ತೆ. ಆ ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಜೊತೆಗೆ ಈ ಸೊರಬದ ಏನು ಪಲ್ಲಕ್ಕಿಗಳು ಇದಾವೆ, ಅಂದ್ರೆ ಅಮ್ಮನವರ ಪಲ್ಲಕ್ಕಿ ಇರ್ಬೋದು, ಬಸವಣ್ಣ, ಮಾರಮ್ಮ, ದುರ್ಗಮ್ಮ, ನಾಗಚೌಡೇಶ್ವರಿ, ವಿಠ್ಠಲ ಮಾಯಮಾಯಿ, ಶ್ರೀರಂಗನಾಥ ಶ್ರೀ ರಂಗನಾಥ ಸ್ವಾಮಿ, ಹೀಗೆ ಹಲವಾರು ದೇವರ ಪಲ್ಲಕ್ಕಿಗಳೊಂದಿಗೆ ನಾವು ಅವತ್ತು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆಯನ್ನ ಮಾಡ್ತಾ ಇದ್ದೇವೆ. ಆ ಒಂದು ಮೆರವಣಿಗೆಯಲ್ಲಿ ಸಾರ್ವಜನಿಕರು ಹಾಗೂ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ಬಂದು ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ, ಆ ಒಂದು ಸಭೆಯಲ್ಲಿ, ಆ ಮೆರವಣಿಗೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಅವರು ಅವರ ಕುಟುಂಬಸ್ಥರು ಕೂಡ ಭಾಗವಹಿಸ್ತಾರೆ. ತಾವೆಲ್ಲರೂ ಕೂಡ ಭಾಗವಹಿಸ್ರಿ ಅಂತಕ್ಕಂಥದ್ದನ್ನ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಈ ವರ್ಷ ಏನು ಈ ದಸರಾ ಉತ್ಸವದಲ್ಲಿ ಸಾಧಕರಿಗೆ ಸನ್ಮಾನ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ಈ ಸರಿ ಆಯೋಜನೆ ಮಾಡಿಕೊಂಡಿದ್ದೇವೆ. ವಿವಿಧ ಕ್ಷೇತ್ರಗಳಲ್ಲಿ, ಅಂದರೆ ರಾಷ್ಟ್ರ ಮತ್ತು ರಾಜ್ಯ, ಹೀಗೆ ಅವರವರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಅವರಿಗೆ ಒಂದು ಸೊರಬ ದಸರಾ ಉತ್ಸವದಲ್ಲಿ ಸಾಧಕರ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಅವರಿಗೂ ಕೂಡ ನಾನು ಆಹ್ವಾನವನ್ನ ಈಗಾಗಲೇ ಕೊಡ್ತಾ ಇದ್ದೇವೆ. ಅವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಅವರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಬಂದು ಸಹಕಾರವನ್ನ ನೋಡೋ ಕೊಡೋದ್ರ ಜೊತೆಗೆ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು.